ಈ ಬಾರಿಯ ಹಾಸನಾಂಬದಲ್ಲಿ ಸ್ವಚ್ಛತೆ ಬಗ್ಗೆ ಬಹಳ ಒಳ್ಳೆಯ ಹೆಸರು ಕೇಳಿ ಬರ್ತಾ ಇದೆ. ಈ ಸ್ವಚ್ಛತೆ ಮಾಡೋರು ಯಾರು? ಇವ್ರ ಜೊತೆ ಮಾತಾಡೋಣ, ಯಾವ ರೀತಿ ಸ್ವಚ್ಛತೆ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತ. ಸರ್, ನಿಮ್ಮ ಹೆಸರು?
ಮಂಜುನಾಥ್ HP sir.
ಯಾವ ರೀತಿ ಸ್ವಚ್ಛತೆ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಸರ್, ನಮ್ಮ ಪಾಲಿಕೆಯಿಂದ 3 ಶಿಫ್ಟಲ್ಲಿ ಕೆಲಸ ಮಾಡ್ತೀವಿ ಸರ್. ಬೆಳಗ್ಗೆ ಒಂದು ಶಿಫ್ಟು 6ರಿಂದ 2, ಮತ್ತು ಮಧ್ಯಾಹ್ನ ಒಂದು ಶಿಫ್ಟು, ನೈಟ್ ಒಂದು ಶಿಫ್ಟು, ಮೂರು ಶಿಫ್ಟಲ್ಲಿ 4 ಪ್ಯಾಕೇಜ್ ಅವರು ಕೆಲಸ ಮಾಡ್ತೀವಿ ಸರ್.
ಎಷ್ಟು ಜನ ಇದ್ದೀರಾ?
ಸರ್, ನಾವು ಒಂದು ಟೋಟ್ಲ್ ಒಂದು 120 ಜನ ಇದ್ದೀವಿ ಸರ್. ಟೆಂಡ್ರವರು ನಾವು ಎಲ್ಲ ಸೇರಿ ಒಂದು 120 ಜನ ಇದ್ದೀವಿ ಸರ್. ಒಂದೊಂದು ಶಿಫ್ಟಲ್ಲಿ 120 ಜನ ಬರ್ತೀವಿ ಸರ್.
ಎಲ್ಲರೂ ಕೂಡ ಸಕ್ರಿಯವಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಹೌದು ಸರ್, ಸಕ್ರಿಯವಾಗಿ ರೀಸೈಕಲ್ ಮಾಡ್ತಾಯಿದ್ದೀವಿ ಸರ್ ಡೈಲಿ.
ಈ ಕಸನ ಯಾವ ಕಡೆಗೆ ಶಿಫ್ಟ್ ಮಾಡ್ತೀರಾ?
ಸರ್, ಇದೆಲ್ಲ ನಮ್ಮ ರ್ಯಾಂಪ್ಗೆ ಹೋಗುತ್ತೆ ಸರ್. ಅಲ್ಲಿಂದ ಆಗಲೇ ಡಂಪಿಂಗ್ ಯಾರ್ಡ್ಗೆ ಹೋಗುತ್ತೆ ಸರ್.
ಮತ್ತೆ ಹೆಚ್ಚು ಕಸ ಯಾವುದು ಬರ್ತಾ ಇದೆ ನಿಮಗೆ ಇಲ್ಲಿ?
ಎಲ್ಲ ಬರುತ್ತೆ ಸರ್, ಎಲ್ಲ ಟೀ ಕಾಫಿದು, ಮತ್ತು ಜೊನ್ನೆ ಪ್ರಸಾದದ್ದು, ಮತ್ತು ಹೊರಗಡೆ ಸ್ಲಿಪ್ಪರ್ಸ್ ಅವೆಲ್ಲ ಹಂಗಂಗೆ ಬಿಟ್ಟೋಗಿರ್ತವೆ, ಎಲ್ಲ ಕಸ ಬರುತ್ತೆ, ಎಲ್ಲ ಶಿಫ್ಟ್ ಮಾಡ್ತೀವಿ ಸರ್.
ನಮಸ್ತೆ. ನಮ್ಮ ಹಾಸನ ಮಹಾನಗರ ಪಾಲಿಕೆ ಆದಮೇಲೆ ಇದು ಪ್ರಪ್ರಥಮ ಹಾಸನಾಂಬ ದೇವಿಯ ದರ್ಶನ ಮತ್ತು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇದಕ್ಕಾಗಿ ನಮ್ಮ ಮಹಾನಗರ ಪಾಲಿಕೆ ಹಾಸನದ ವತಿಯಿಂದ ನಮ್ಮ ಪೌರಾಯುಕ್ತರು ಮತ್ತು ಮೇಯರ್ ಸಾಹೇಬರು ಮತ್ತು ಎಲ್ಲ ಸಿಬ್ಬಂದಿಗಳ ಸಹಯೋಗದೊಂದಿಗೆ 3 ಪಾಳಿಯಲ್ಲಿ ಈ ಕೆಲಸವನ್ನು ನಿರ್ವಹಿಸೋಕ್ಕೆ ಇದು ಮಾಡಿದ್ದೀವಿ ಸರ್. ನಾವು ಬೆಳಗ್ಗೆ 6ರಿಂದ 10, 2 ಗಂಟೆ ತನಕ ಒಂದು ಪಾಳಿ, ಬೆಳಗ್ಗೆ ಮಧ್ಯಾಹ್ನ 2ರಿಂದ 10 ಗಂಟೆ ತನಕ ಒಂದು ಪಾಳಿ ಮತ್ತು ರಾತ್ರಿ 10ರಿಂದ ಬೆಳಗ್ಗೆ 6 ಗಂಟೆ ತನಕ ಒಂದು ಪಾಳಿಯಲ್ಲಿ ನಮ್ಮೆಲ್ಲ ಪೌರ ಕಾರ್ಮಿಕರನ್ನು ಡಿವೈಡ್ ಮಾಡಿ ಅವ್ರ ಪಾಳಿ ವೈಸು ಎಲ್ಲ ಸುತ್ತಮುತ್ತಲಿರುವ ಶೌಚಾಲಯಗಳಿಂದ ಹಿಡಿದು ಆ ದೇವಸ್ಥಾನದ ಗರ್ಭಗುಡಿಯಿಂದ ಹಿಡಿದು ಆವರಣದ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ನಮ್ಮವರು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೀವಿ ಸರ್. ಎಲ್ಲರಿಗೂ ತಿಳಿದಿರುವಂತೆ ಸರ್, ನಮ್ಮ ಪೌರ ಕಾರ್ಮಿಕರ ಸೇವೆನ ಯಾರೂ ಕೂಡ ಮಾಡಲ್ಲ ಅವ್ರ ಸೇವೆನ.
ಆರ್ಯ ತಮ್ಮ ತಾಯಿ ಇಲ್ಲಿ ಕಾಯ್ತಾ ಇದ್ದಾರೆ. ತಂದೆ ಹರೀಶ್ ಅವರು ಮಗುಗೋಸ್ಕರ ಕಾಯ್ತಾ ಇದ್ದಾರೆ.
ಯಾಕೆಂದರೆ ಶೌಚಾಲಯಗಳು ಎಲ್ಲಿಂದ ಬಂದಿರೋ ಜನಗಳನ್ನ ಇವರು ಯಾವುದೇ ರೀತಿಯಾದ ಒಂದು ಬೇಜಾರು ಮಾಡ್ಕೊಳ್ಳದಲ್ಲೇ ಕೂಡ ಎಲ್ಲ ಶೌಚಾಲಯಗಳನ್ನ ಶುದ್ಧಗೊಳಿಸೋದ್ರಿಂದ ಹಿಡಿದು ದೇವಸ್ಥಾನ ಬೆಳಗ್ಗೆ 6 ಗಂಟೆಯಿಂದನೂ ರಾತ್ರಿ 10 ಗಂಟೆವರೆಗೂ ಕೂಡ ಯಾವುದೇ ರೀತಿ ಬೇಸರಗೊಳಿಸ್ತಾರೆ ಸ್ವಚ್ಛತೆಗೆ ತಮ್ಮ ಫುಲ್ಲು ಟೈಮ್ನ ಮೀಸಲಿಟ್ಟು ಅವರು ತಮ್ಮ ಆರೋಗ್ಯನ ಲೆಕ್ಕಿಸದೆ ಅನನ್ಯ ಸೇವೆನ ಹಾಸನಾಂಬ ದೇವಿಗೆ ಸಲ್ಲಿಸ್ತಾ ಇದ್ದಾರೆ ಸರ್.
ದಯಮಾಡಿ ಆರ್ಯ ಎಲ್ಲಿದ್ರೂ ಕೂಡ ತಮ್ಮ ತಾಯಿಗೆ ದೂರವಾಣಿ ಸಂಖ್ಯೆಗೆ, ತಮ್ಮ ಮೊಬೈಲ್ಗೆ, ತಮ್ಮ ತಾಯಿಯ ಮೊಬೈಲ್ಗೆ ಫೋನ್ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆರ್ಯ ಆರ್ಯ ಸಿಕ್ಕಿದ್ದಾನೆ.
ಟೋಟಲ್ಲು ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಈ ಹಾಸನಾಂಬ ದೇವಿ ದರ್ಶನಕ್ಕೆ ನಮ್ಮಲ್ಲಿ ಪೌರ ಕಾರ್ಮಿಕರು ಟೋಟಲ್ ನಮ್ಮಲ್ಲಿ 120 ಜನ ವರ್ಕರ್ನ ತಗೊಂಡಿದ್ವಿ. ಹೊರಗಡೆ ನಮ್ಮಲ್ಲಿ 60 ಜನ ವರ್ಕರ್ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಒಳಗಡೆ 3 ಪಾಳಿಯಾಗಿ ನಮ್ಮಲ್ಲಿ 10-10 ಜನ ಆಗಿ 3 ಪಾಳಿಯಾಗಿ ಕೆಲಸ ಕಾರ್ಯನಿರ್ವಹಿಸುತ್ತಾರೆ.
ಹಾಸನಾಂಬ ದರ್ಶನೋತ್ಸವದ ನೇರ ಪ್ರಸಾರ ನಮ್ಮ ಹಾಸನ ಟಿವಿಯಲ್ಲಿ ನೇರ ಪ್ರಸಾರವಾಗ್ತಾ ಇದೆ.
ಹಾಸನಾಂಬ ದೇವಿಯ ದರ್ಶನ ಭಾಳ ಸುಸೂತ್ರವಾಗಿ ಮತ್ತು ಯಾವುದೇ ರೀತಿ ಯಾವುದೇ ವರ್ಷದಲ್ಲೂ ಇಷ್ಟು ಸರಾಗವಾಗಿ ನೆರವೇರ್ದಿಲ್ಲ.
ದಯಮಾಡಿ ಎಲ್ಲರೂ ವೀಕ್ಷಿಸಬೇಕು.
ಈ ವರ್ಷ ಓಕೆ.
ಹಾಗೆಯೇ.